ಅಲ್ಲ ಕಣತೆ, ನಾನೇನು ರೋಗದವಳ ನಾನು? ಹಾ, ನೀವು ಸರಿ ಅದಾರೆ ಬಿಡಿ. ನನ್ ಗಂಜಿ ಹುದ್ಬಿಟ್ಟು ಹಿಂಗೇನು ಬಾಡಡಿಕೊಂಡು ಕುಂತಿದ್ರಲ್ಲ, ಮೊಟ್ಟೆ ಸಹಿತ ಅಡಿಕೊಂಡು ನೀವು ನಡ ಹುಡ್ತಿರತ್ವೆ, ಗಂಜಿ ಕೊಟ್ಟಿರತ್ವೆ ಏನು? ಸರಿಯಾಗಿರೋರೆ ಬಿಡಿ ನೀವು. ಮೊದಲು ತಿನ್ನೋದು ಉಣೋದು ಹೊಡೈಕಿಲ್ಲ, ನಡ ಉಳಿಕಣದ ಅಂತಿದಿ. ಮೊದಲು ಅಚ್ಚಕಟಾಗಿ ನಡ ವಾಸಿ ಮಾಡ್ಕವ, ವಾಸಿ ಮಾಡ್ಕೊ ಅಂತಂದ್ರಿ ಸರಿ. ಅಮ್ಮಮ್ಮ ಅವ್ರ ಮನೇಲಿ ತಂದಿರೋದು ನಂಗೆ ಗೊತ್ತಾದ. ಅಮ್ಮಮ್ಮನ ಮನೇಲಿ ಅಮ್ಮಮ್ಮ ನಂಗೆ ಕೊಟ್ಟಿ ಕಲ್ತೈತೆ, ಮಾಲ ಮಾತೆ ತಿನ್ಬೇಕು, ಇನ್ನು ಯಾವುದು ಕೊದ್ಬೇಡ್ದು ಅನ್ಬಿಟ್ಟು ಇನ್ನು ಇರ್ತದೆ ಮದಿಕಂದಿನಿ, ಇರ್ತದೆ ಮದಿಕಂದಿನಿ. ಅಮ್ಮಮ್ಮ ನಿನ್ನೊಬ್ರಿಗೆ ಕೊಟ್ಲಾ, ನಾ ತಿನ್ನಲ್ಲ ಅಂತಿನ್ನಂತ. ಬರ್ಲಿ ಸುಮ್ಕಿರು, ಮನೆಗೆ ಬರ್ತಾಳೆ ಆ ಬೌನ್ ಮೇಗೆ. ಇನ್ನೇನ ಮಾರ್ಲೆ ಮೇಲೆ ಬರ್ತದಲ್ಲ, ಬರ್ತಾಳೆ ಸುಮ್ಕಿರು. ಹಳೆ ಪಳೆ ಮೂಳೆ ಕಡಿಯಕ್ಕೆ ಹಾಗೆ ಮಾಡ್ತೀನಿ. ಅದಕ್ಕೆ ಲಕ್ಷ್ಮಿ ತಿಲ್ವಾ ನಿನ್ನ ಮೊಮ್ಮಗಳ ಇದ್ದ ಅಂತ ಕೇಳ್ತೀನಿ. ಅಮ್ಮಮ್ಮ ಹೇಳ್ತಂತೆ, ಊಟಾದಿಲ್ಲ ನಚ್ಮೆಗೆ ಕೊದೋದ್ ಬೇಡ, ಮಾಲ ಕುತ್ತಿಗೆ ಕೊದು ತಿಂತು ಅಂತ. ಅದಕ್ಕೆ ಅಮ್ಮಮ್ಮ ತಿನ್ ಅಪ್ಪಿ ನಾನೇ ತಿಂತಾ ಇದ್ದದ್ದು. ಸರಿ, ನೀವು ಅವನ್ ಕೊಡುವೆ, ಕುಳ್ಳನ್ ಕೊಡುವೆ, ಅಗ್ಗಿನಿ ಕುಲ್ಲ ಮಾವನ್ಗೆ ಮಾವಯ್ಯನ್ಗೆಲ್ಲ ಮಗ್ಗಿನಿ, ನಿಮ್ಮ ಮಾತ ಕೊದಿಕ್ಕಿಲ್ಲ. ಹ್ಮ್ ಹ್ಮ್ ಎಷ್ಟ್ ಚೆನ್ನಾಗದೆ ಗೊತ್ತಾ? ದಮ ದಮ ಅಂತ ಅದೇ, ತುಪ್ಪದಾಗದೆ ಟಕ್ಕ ತೆಗದೆ, ಯಾವುದೂ ಕೊದಿಕ್ಕಿಲ್ಲ, ಎಲ್ಲ ನಾನೇ ತಿಂತೀನಿ. ಬಿಸಿ ಬಿಸಿ ಇಟ್ಟ ಉಣ್ಕೊ ಉಣ್ತೀನಿ ಉಣ್ತೀನಿ, ಉಣ್ಕಲಿ, ಬಿಟ್ಟು ಬಿಟ್ಟು ಗಂಜಿ ಉಣ್ಕಲಿ. ಏನ್ ಮಾಡಿರಿ? 3 ದಿವಸ ಹುಷಾರಿಲ್ಲ ಅಂತ ಕೂತ್ಕೊಂಡು ಆಟ ಆಡಿಸ್ತಾ ಇದ್ದೀರಾ ಆಟವ? ನನ್ನ ನಡ ಒಂಚೂರು ಸರಿಯಾಗ್ಲಿ, ನಿಮ್ಮಿಬ್ಬರನ್ನ ಹೀಚು ತಳ್ಬಿಟ್ಟು ಮಾಡ್ತೀನಿ. ಒಂದು ದುತ್ತು ಭಾರಿ ಹೆಚ್ಕೊಬಿಟ್ಟಳೆ ಬಾರಿಯ ಬಾರಿಯ. ಅದು ಏನು ಊಟ ಮಾಡಿ ಮಾತಾಡಿ ಅಂತೆ, ಊಟ ಮಾಡಿ ಚೆನ್ನಾಗದೆ. ಅಮ್ಮ ತಣ್ಣಾಗದೆ ಕಣಮ್ಮ, ಬಾರಿ ತಣ್ಣಾಗದೆ, ತುಂಬಾ ತಣ್ಣಾಗದೆ ಕಣಮ್ಮ. ಅಮ್ಮ ಅಮ್ಮ, ಮಾವ ಹಿಂಗ್ ಮದ್ಗಿವೆಲ್ಲ ತೆಗ್ದು ತಿಕ್ಕಬುದಾರೆ ನಾವು. ನಾನು ಬದ್ದುದ ಫ್ರಿಜರ್ ಮಡಗಿ, ನಾನು ಬೇಯಿಸ್ಕೊಂಡು ಉಣ್ಕೋತೀನಂತೆ. ಇನ್ನೊಂದು ವಾರ ಆಗ್ಲಿ 15 ದಿವಸ ಆಗ್ಲಿ, ನಾನು ಪತ್ತಿದ ನಂಗೆ ಮಡಗ್ಬಿಡಿ. ಗಂಜಿ ಕೊಟ್ಕೊಂಡು ಸರ್, ಹೆಂಗ್ ಕುಡಿಯೋದು ಗಂಜಿಯ? ಶಿವನೇ ನಾರಾಯಣ, ಸೆಪ್ ಹಿಡ್ದ ಕೂತದೆ ಗಂಜಿ ಕುಡ್ದು ಕುಡ್ದು ಸಾಕಾಗಿ ಹೋಗದೆ. ನಾನಂತೂ ಕುಡಿಯೋಕ್ಕಾಗಲ್ಲಪ್ಪ. ನಾನು ಬದಲು ಸಾರ ಹಂಗೆ ಮಡಗಿ ಫ್ರಿಜ್ಜಲ್ಲಿ. ಕೊಡೋರು ಫ್ರಿಜ್ ಮಡಿಕೊಳ್ಳೋ ಅಷ್ಟು ಕೊಟ್ಟದ ಸರಿ ಅದವಳೆ ಬಿಡು ನೀನುವೇ. ಯಾಕಂದ್ರೆ ಕುಳ್ಳುನ್ ಬಣ್ಣೆ ಏನಾಯ್ತು, ಆಮೇಲೆ ನಿನ್ನ ಮಗನ ಬಣ್ಣೆ ಏನಾಯ್ತು, ನನ್ ಬಂದಿದ್ದು ಏನಾಯ್ತು? ನೀವಿಬ್ರು ಹಿಡಿಕೊಂಡು ತಿನ್ಕೊಬಿಟ್ರೆ ನಮಗ್ ಬೇಡವಾ? ಮಡ್ಗಿ ಬಿಸಿ ಮಾಡ್ಕೊಂಡು ತಿಂತೀವಂತೆ. ಅದೇನೋ ಒಂದು ವಾರ ಆದ್ರೂ ಏನಾಯ್ಕಲಕತ್ತೆ. ಒಂದು ವಾರ ಆದ್ರೆ ನಿನ್ನ ಮಗನ ಕೈಗೆ ತರಿಸ್ಕೊಂಡು ಉಣ್ಣಿವಂತೆ. ಕುಡಿಯವ ತಾಯಿ ಗಂಜಿಯ ಕುಡಿ. ಅದಕ್ಕೆ ನರ ನರ ನರ್ಗುಟ್ಟೆ. ಏನು ಎಷ್ಟು ವರ್ಷ ಆಯ್ತು ಏನೋ ಅನ್ನ ನೀರು ಕಂಡಿಲ್ವ ನೀನು? ಏನು ಬಾಡ್ ಬಿಡೋದು ಸಾಯ್ತಿದ್ದಿಲ್ಲ. ಏನು ಬಾಡ್ ಹೆಸರು ಉಣ್ಣೋ ನನ್ಗೆ ಅಮ್ಮನ, ನನಗೆ ಬಾಡ್ ಹೆಸರು ಹೋಗತ್ತಕ್ಕಾಯ್ಕಿಲ್ಲ ವಾಸನ ಅಂತ ಮೂಗು ಮುಚ್ಕೊಂಡು ತಿರುಗ್ತಿದೆ. ಈಗ ಬಾಡ್ ಹೆಸರು ಬೇಕಾ? ತಿನ್ನು. ನಾನು ಎಂದೆ ಲಕ್ಷ್ಮಿ ಬಾಡ್ ಹೆಸರು ಕಂಡ್ರೆ ಕಂಡೋರ್ ಮೇಲೆ ಉಣ್ಣಿಕಿಲ್ಲ ಅವಳು, ಭಾರಿ ಟೇಸ್ಟ್ ಆಗತಿ, ಅದನ್ನೆಲ್ಲ ಮುಟ್ಟಕ್ಕಿಲ್ಲ, ಬಾಡ್ ಹೆಸರು ಅದು ಮುಟ್ಟಕ್ಕಿಲ್ಲ ಅವಳು ಅಂತ ಹೇಳಿದ್ಲು. ಅದಕ್ಕೆ ಬೇಡ ಅಂದೆ. ಈಗೇನು ಬಾಡ್ ಹೆಸರು ಕೇಳ್ತಾ ಇದೆಯಲ್ಲ? ಓಹೋ, ಅದು ಯಾವಾಗವ ಏನೋ ಒಬ್ಬರ ಮನೆ ತಿನ್ನಲ್ಲ ಒಬ್ಬರ ಮನೆ ಉಣ್ಣಲ್ಲ ಅಂತಿದ್ದವಳು. ಈಗ ನೆತ್ತಿ ನೆತ್ತಿದಿ, ನಾವು ಕಂಡಿದ್ವ ನೀನು ತಿನ್ನದ? ಯಾಕಂತೆ ನನಗೂ ಗಂಜಿ ಕುಡ್ದು ಕುಡ್ದು ಬಾಯಿನ ಕೆಟ್ಟಾಗಿಲ್ವಾ, ಅಕ್ಕಂಗಂದೆ. ಸಗಲ ಗಂಜಿ ಕುಡಿಸಿದ ಕುಡಿ, ಏನೋ ನೋಡೋಣ ಓದ್ಕೊಂಡದಲ್ಲವ, ಕುಡಿ ಸಾಕು ಗಂಜಿನೇ. ಡಾಕ್ಟರ್ ಹೇಳಿಲ್ವಾ ಬರೀ ಗಂಜಿನೇ ಕುಡಿ ಅಂತ? ಅಲ್ಲ, ಆ ಡಾಕ್ಟರ್ ಕೆಲ್ಸಿಲ್ಲ, ಖಾರ ಉಪ್ಪ ಜಾಸ್ತಿ ತಿನ್ನಕೋಬೇಡಿ, ಗಂಜಿ ಕುಡೀರಿ ಅಂತ ಅಂದ್ರು. ಹಂಗನ್ಬಿಟ್ಟು ಬಾಡ್ನ ಸುಣ್ಬೇಡಿ ಅಂದ್ರ ಆ ಕಾದ ಆ ಕಾದ ತಗೆ ತಾತ ತಾತ ತಟ್ಟೆ ತಕೋ, ಗಂಜಿ ಕುಡಿ. ನಾನು ಕುಡ್ದೇನೆ, ನಾನು ಬಾತ್ ತಿನ್ಬೇಕು. ಅಮ್ಮ ಅಮ್ಮ, ಯಾಕಂಗ್ ಬಾಯ್ ಬಿಟ್ಟಿಯೇ? ಕತ್ತ ಬೋಗ್ಸ್ಕೊಂಡು ನುಂಗು. ಅದು ಮತ್ತೆ ಅತ್ತೆ ಬಾಗ್ನ ಹತ್ರ ಕೋದು ಅಂತ ಕೇಳ್ತಾ ಇದ್ದದ್ದು ಹೆಂಗ್ ಕೇಳ್ತಾ ಇದ್ದೆ? ನಾನ್ ಕೋದಕ್ಕಿಲ್ಲ ಕಣಪ್ಪ, ಬೇಕಾದ್ರೆ ನೀನ್ ಕೋದು ಅಮ್ಮ, ನಾನಂತೂ ಕೋದಕ್ಕಿಲ್ಲ. ನಾನ್ ಬಾಗ್ನ ಹತ್ರ ತಿನ್ಬೇಕು ನಾನು, ನಂಗೆ ತಕಕ್ಕಿಲ್ಲ. ಎಟ್ಟೆ ಬಂದದೆ ಎಟ್ಟೆ ಬೀದತ್ಕಳ. ಅವನು ಅಮ್ಮನಿಗೂ ಮಗಳು ಬೀದತ್ಕೊಂಡು ಇವ್ರು ಬೆಳಗಾನ ಈ ಥರ ಹುಚ್ಚಾಡ್ಲಿ. ಹೊಟ್ಟೆ ನೋವು ಬಂದು ನಾನೆಲ್ಲ ಸಾಪ್ ಹಾಕಿನಿ. ಇವ್ರ ಹೊಟ್ಟೆ ಸಿಡ್ದೋಗ, ಇವ್ರ ಹೊಟ್ಟೆ ಹಾಳಾಗೋಗ. ನಾನು ಬಿಟ್ಬಿಟ್ಟು ತಿಂತ ಕೂತಾರೆ. ಇವ್ರು ಬರ ಬಂದದೆ ಇವ್ರಿಗೆ, ಎಟ್ಟೆ ಬಂದದೆ. ಬರ್ಗೆಟ್ ಮುಂಡೆವೇನ ಹೆಂಗ್ ನರ ನರ ಅಂತ ಕಂಡೋರ್ ಮನೆ ಹೆಸ್ರಿಗೆ ಥೂ ಕೊಡಕ್ ಮುಂಡೆವೇನ ಕಾಯ್ಕೊಂಡು ಕೂತಿರ್ತವೆ. ಕಂಡೋರ್ ಮನೆ ಹೆಸ್ರು ಕೊಡೋದ್ನೆ ನೋಡಲ್ಲ. ಅಮ್ಮನ ಮಗಳು ಯಾವ ಥರ ಮೂಳೆಗಳು ಚೀಪ್ತವೆ, ಬಾಯಿ ನೀರು ಬೇರೆ ಬತ್ತಾವೆ. ಹೆಂಗ್ ಕೂತ್ಕೊಂಡು ಚೀಪ್ತಾ ಕೂತಾವ ಮುಂಡೆವು. ನನ್ ಗಂಜಿ ಕೊಟ್ಬಿಡು. ಇಲ್ಲ, ನನ್ನ ನೋಡೋ ಹುಳಿ ಕಳಕಂತ ಬಚ್ಚವಾಗವ್ರೆ. ಇಲ್ಲ ಅಂದಿದ್ರೆ ಏನು ಮಾಡೋಣ ನನಗೆ ಗೊತ್ತಿಲ್ಲ. ಇಲ್ಲ, ಇವನ್ನೆಲ್ಲ ಬರ್ದು ಮಡಿಕತ್ತೀನಿ, ಸೇರಕ್ಕೆ ತಿರ್ಸ್ಕೊಂಡೆ ತಿರ್ಸ್ಕೊತೀನಿ. ಅಲ್ಲ, ಒಳ್ಳೆ ಚೆನ್ನಾಗದೆ ಮೂಳೆಯ ಅದು. ಸಾರಿ ಸಾರಿ, ತುಪ್ಪ ಬರ್ತದೆ, ತುಪ್ಪ ಸೊರ್ಕೊಂಡು ನಾವು ಸರ್ಕೊಂಡು ಒಳ್ಳೆ ಚೆನ್ನಾಗಿ ಮಾಡೋಣ, ಚಂದಾನ ಮಾಡೋಣ ಕಣವ. ನಮ್ಮ ಅಕ್ಕನ ಸೊಸೆ ಏನು ಏನು ಚೆನ್ನಾಗಿ ಮಾಡಿದ್ರು. ಸರ್ಕೋ ಆ ನಳ್ಳಿ ಮೂಳೆಯ ಅನು ಸಖತ್ತಾಗಿರ್ತದೆ. ಗಣ್ಣಮ್ಮ ಚೆನ್ನಾಗದೆ ಅದು. ಅಂತ ಪಿಪಿ ಊದ್ಬಿಟ್ಟೆ, ತುಪ್ಪ ಬಂದ್ಬಿಡ್ತದೆ, ಸಖತ್ತಾಗಿರುತ್ತದೆ. ಒತ್ತಿ ಚೆನ್ನಾಗಿಲ್ಲ. ಮಡಿಕೊಂಡು ಪಿಪಿ ಊದ್ತೀನಿ ನಾನು. ಅಯ್ಯಯ್ಯೋ, ಬಿಲ್ಲಾಣ್ಗಿತ್ತಿರು ಇಬ್ರು, ಬಿಲ್ಲಾಣ್ಗಿತ್ತೀರಲ್ಲ ಹಂಗಾಡ್ತಾರೆ, ಬಿಲ್ಲಾಣ್ಗಿತ್ತೀರಂಗೆ ಏನು ಮಾಡದೆ ತಿಂತ ಬಿಲ್ಲಾಣ್ಕಿತ್ತಿರಲ್ಲ ನೋಡು. ಗಂಡನ್ನು ಬಿಟ್ಬಿಟ್ಟು ತಳು ನನ್ನ ಮಗ ಮದುವೆ ಎಲ್ಲ ಸಣ್ಣ ಆಗೋದ ನನ್ನ ಮಗ. ಈ ಥರ ತಿಂದ್ರೆ ನನ್ನ ಮಗನಿಗೆ ಒಳ್ಳೇದು ಮಾಡ್ಕೊಡಕ್ಕಿಲ್ಲ, ಅವ್ನು ಕೆಟ್ಟದ್ದು ಮಾಡ್ಕೊಡಕ್ಕಿಲ್ಲ. ಏನೋ ನನ್ನ ಮಗ ಮದುವೆ ಆದ ಸ್ವಾತಂತ್ರ್ಯತೆ ಮಗಳು ಅಂತ ನನ್ನ ಮಗನ ಕರ್ಕೊಂಡೋಗಿ ಒಂದು ದಿವಸ ಒಂಚೂರು ಅಡುಗೆ ಮಾಡಿಕ್ನಿಲ್ಲ, ಒಂದು ಊಟಕ್ಕೆ ಹಾಕ್ಲಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಇದಂತೂ ಹಾಳಾದ್ದು ಇಲ್ಲೇ ಸಾಯ್ತದೆ. ಅಪ್ಪನ ಮನೆಗೆ ಜ್ಞಾನನೇ ಮಾಡ್ಕೊಳ್ಳಲ್ಲ, ಇಲ್ಲೇ ಸಾಯ್ತಾ ಕೂತದೆ ಇದು. ಈ ಮುಂಡೆದು ಅಲ್ಲಿ ತಿನ್ನಕ್ಕೆ ಇಟ್ಟಿದ್ರೆ ತಾನೇ ಮಡಿಕಂತವೆ ಬೇಕಾದಂಗೆ. ಏನು ಮಾಡಕ್ಕೆ ಜಿಪ್ಪುನ್ ಚಕ್ರವರ್ತಿಗಳ ಮುಂಡೆವು ಏನು ತಿನ್ನಕ್ಕಲ್ಲ, ಏನು ಸಿಕ್ಕಕ್ಕಿಲ್ಲ, ಕೊಯ್ಕಿಲ್ಲ. ಇಲ್ಲೆಲ್ಲ ಸಿಗ್ತದಲ್ಲ, ಇಲ್ಲೇ ಕುತ್ಕೊ ಒದ್ದಾಡ್ತಾಳೆ. ಈ ಮುದುಕ್ ಮುಂಡೆ ಯಾವಾಗ ಹೋದಳೋ ಮೊದ್ಲು ಇವಳು ಹೋಗ್ಬಿಟ್ರು ಸರಿ ಆಯ್ತದೆ, ಎಲ್ಲ ಸರಿ ಆಯ್ತದೆ. ಈ ಮುದುಕ್ ಮುಂಡೆಯಿಂದ ಈ ಮುಂಡೆ ಹೆಚ್ಕೊಂಡು ಕೂತಾವಳೆ. ಚಂಕ್ರ ಮುಂಡೆ ನೋಡಿ ಯಾವ ಪಾಟಿ ಹಳ್ಳೋಗಿದ್ದಾಳು. ಈಗ ಮದುವೆಗೆ ವರ್ಷ ದಿನನೂ ಆಗ್ಲಿಲ್ಲ. ಏನು ಸಿಂಕಳಕ್ಕೆ ಹೆಂಗಿದ್ದು ಎಷ್ಟಪ್ಪ ಹಳು ಕೂತಿದ್ದಳು. ಯಾವ ಕೆಲಸ ಹೇಳಿದ್ರು ಕತ್ತು ಮಾಡಂಗೆ ಮಾಡ್ತಾಳೆ. ಯಾಕಕ್ಕೂ ಬರಲ್ಲ, ಜಮಕ್ಕೂ ಬರಲ್ಲ. ಕತ್ತೆ ಮಾಡ್ತಾಳೆ, ಕತ್ತೆ ಹೆಂಗೆ ಮಾಡ್ತಾಳೆ. ಏನ್ರಿ ವಟ ವಟ ಅಂದಿ ಗಂಜಿನೇ ಕೊಡೋ ಬಿತ್ಕೋಗು. ಮುದುಕಿಗೆ ಮಾತ್ರ ಒಳ್ಳೆ ಕೆಲಸ ಹೇಳ್ಬಿಟ್ರೆ ಕೆಲ್ಸಕ್ಕಿಲ್ಲ ಕಿವಿಗೆ. 10 ಸಲ ಕರೆದ್ರು ಒಂದ್ಸುತ್ತ ಆನಕ್ಕಿಲ್ಲ, ಬೇರೆ ಬೇರೆ ಎಲ್ಲ ಕೇಳಿಸ್ಬಿಡ್ತವೆ ಮುದುಕಿ. ಸಾಮಾನ್ಯ ಮುದುಕಿ ಎಲ್ಲ ಇವಳು. ಅಯ್ಯೋ, ಗಂಜಿ ಸೇರ್ಲಿಲ್ಲ, ಸಂಕಟ ಕಣಪ್ಪ. ಮಾತ್ರೆ ಬೇರೆ ಕುಡಿಬೇಕಲ್ಲ, ಮಡಿಗೆನೆ ಹೊಟ್ಟೆ ಹಸುರು ತಿನ್ನೋದಿಲ್ಲ ಅಂದ್ರೆ ಇಲ್ಲ. ಅದ್ಯಾಕೆ ಕೈ ಹಿಡ್ಕೊ ಹಿಡ್ಕೋತಿದೆ? ಅದು ಅಪ್ಪಿತಾರು ಉನ್ನಲ್ಲ, ಕೈ ದಮ ದಮ ಅಂತ ಅದಕ್ಕೆ ಮೂತ್ ನೋದಿ ಅಂತ ಚೆನ್ನಾಗಿದ್ದದಂತ ಹೇಳಿ ಅನ್ಬಿಟ್ಟು ಬರ್ತಾವ್ನಿ. ತಗೋದಗೆ ಎತ್ತೆ ಮುಸ್ಕೊಂಡಾನೆ ಸರಿದವಳೆ ಬಿಡು. ನಾಯ ನಾನು ತುಪ್ಪದಾಗಿಲ್ಲ, ಮೂತ್ ನೋದಿ ಒಂದು ತೂದ ಕೈ ಮೂತಿ ಹೊಡೆದ್ರು ನಿನ್ಗೆ ನೋಡಕ್ಕಿಲಿ.
ನಿಮ್ಮ ಮಗಳ ಅಲ್ಲ, ಅದು ನಾಯಿ ನಂಗೆ ಆಡ್ತದೆ ಕತೆ ಬಾಯ್ತಾಗೆ. ಬಾಡ್ನ ಹೆಸರು ಕೊಟ್ಟಿದ್ವಲ್ಲ ಅದಕ್ಕೆ. ಮತ್ತೆ ಚೆನ್ನಾಗದೆ ಅಲ್ವಮ್ಮ ತಾರು, ದಮ ದಮ ಅಂತ ಅದೇ ಅಲ್ವಮ್ಮ? ಅಮ್ಮಮ್ಮ ಕೊತ್ತಿರ ತಾರು. ಅಮ್ಮಮ್ಮ ನಿನ್ನ ಕೇಳ್ತಿತ್ತು ಕಣಪ್ಪ, ಕೇಳ್ತಿತ್ತು. ಮಾಲು ಕರ್ಕಬ ಮುದ್ದು ಪೆದ್ದು ಮುದ್ದು ಮಾಲುನ ಮಾತು ಕೇಳಕ್ಕೆ ಒಂದ್ ಚಂದ ಅಂದ. ನನ್ನ ಬಂಗಾರಿಯ, ನನ್ನ ಚಿನ್ನ ಅಂತಿತ್ತು ಕಣಪ್ಪ. ಅಮ್ಮ ನನ್ನ ಕೇಳ್ತಿತ್ತ ಹಂಗದಿ ಹೋಗದ ಕಣ್ಣಮ್ಮ, ಹೋಗದ. ಆ ಥರ ಒಂದ್ಸ ಕರ್ಕೊಯ್ತು ಸುಮ್ಕೆ. ಬಿರಿ ಗಂಡಿ ಬಿರಿ, ಮನೆ ಮನೆ ಮುದ್ದೆ ಮಾರೆ ಗುಡಿಲಿ ನಿದ್ದೆ, ಮನೆ ಮನೆ ಮುದ್ದೆ ಅನ್ಬಿಟ್ಟು ಕೋಡಿ ಬಿಡ್ತಾಳೆ. ಬೇಕಾದ್ರೆ ಬೆಳಗ ಅಲ್ಲೇ ಬಿಡ್ತಾಳೆ. ಕೈ ಮುಸ್ಬೇಕಂತ ಕೈಯ. ನಿದ್ದೆ ಬರ್ತದೆ, ಮನೆ ಕಾಲದ ಬಾ, ನಿದ್ದೆ ಬರ್ತದೆ ಬಮ್ಮ. ನಾನು ಚಂದ ತಿನ್ಬಿಟ್ಟೆ ಮಟನ, ತೊಣ ತೊಣನೆ ಇತ್ತು. ನನಗೂ ನಿದ್ದೆ ಬರ್ತದೆ ಕಣವ. ಹಾಕ್ಳುಕೆ ಕಣವ. ಏನ್ ಮಾಡೋರು, ಚಂದ ತಿಂತಾರೆ ಬಿಟ್ಟಿಯಾ, ನಿದ್ದೆ ಬರ್ದನೆಯ. ನಿದ್ದೆ ಬರ್ತದೆ ಕಣಮ್ಮ, ನಾನು ಮನೆ ಬೇಕು. ಬಾ ಮನೆ ಕತಿಯಾ, ಬಾ ಮನೆಕೋ. ಕುಲ್ಲ ಮಾವಂಗೂ ಊಟ ಇಕ್ಕೋದದು ಆಗ್ತಿಲ್ವಾ? ಹಿತ್ತಳ ಬಾ. ನನ್ಗೆಲ್ಲಿ ಹೇಳಕ್ಕಾಗದು, ನಡ ಹುಡಿಕೊಂಡ್ ಕೂತಿಲ್ವಾ ನನ್ಗೆ? ಓ ಚೆನ್ನಾಗಿ ಆಡ್ತೀವಿ ಕಣ್ಣು ಲಕ್ಷ್ಮಿ, ನೀನ್ ಬಿಟ್ಟ ಮೇಲೆ ನಾಟಕ ಆಡಕ್ಕೆ. ರೂಮ್ ನೀನ್ ಹೆಂಗೆ ಎದ್ದು ಬಂದಿಲ್ ಕೂತಿದ್ದಿ ಹಂಗೆ ಅವು ಕ್ವಾಣ ಹೋಗ್ಬಿಟ್ಟು ಇಟ್ಟಿ ಕೊಡಗು. ನನ್ನ ಮಗಳಿಗೂ ನಂಗೆ ನಿದ್ದೆ ಬರ್ತಾಕತ್ತೆ, ಮನೆ ಕತ್ತೀವಿ ಬಾ ಮಗಳೇ. ಅದೇ ಅಮ್ಮ, ನಾನು ನೀನು ನಿದ್ದೆ ಮಾತಾಡ ಅದು ಅತ್ತೆ ಪಾಲ ಹೆಂಗ್ ಪಾಲನ್ ಮಾತಾಡೋದು? ಆ ಮಗಳೇ, ಯಾರ ಪ್ಲಾನು ಇಲ್ಲಿ ಯಾರ ಬೇಳೆನು ಬೇಯ್ಸಕ್ ಆಯ್ತಿಲ್ಲ ಕತೆ. ನಾ ಕ್ಯಾವಡಮ್ಮ ಇದ್ಮೇಲೆ ನೀನ್ ಯಾಕೆ ತಲೆ ಕೆಡಿಸ್ಕೊಂಡಿ? ಅಮ್ಮ ಅಮ್ಮ, ಮತ್ತೆ ನಮ್ಮೆತ್ ಮಾವನ್ಗೂ ಮಯತ್ ಮಾವನ್ಗೂ ತಾರೆತ್ ಮಗ್ಗಿದಿ ತಾನೆ? ಮಕ್ಕಳು ಎತ್ತು ಮಾಡಿದೀವಿ. ಅತ್ತೆ ಕೇಳುದೇ ಇಲ್ಲ ಅಂದೆ. ಅವಳಿಗೆ ಕೊಟ್ಟರು. ಆ ಅವಳು ಒಂದ್ ಕೋಳಿ ಒಮ್ಮೆಕೆ ಬೇಕು ಎಲ್ತಾರವ ಹೇಳ್ಬೇಡ. ಪಾಪ ಅಲ್ವಾ ಅತ್ತೆ? ಪಾಪ ಅತ್ತೆಗೆ ಮೂಲೆ ನಾಳೆ ಕೊಟ್ಬಿಡ್ಬೇಕಿತ್ತು, ಪಾಪ ನಾಯಿಗೆ ಹಾಕುತ್ತೆ. ಬೇಡ ನಡಿ, ನಾಯಿ ತಿನ್ನತ್ತೆ. ಮನೆ ಕತ್ತಿದ್ರೆ ಮನೆ ಕಪ್ಪ ಕಣ್ಣಮ್ಮ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಒಳ್ಳೆ ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.